Wildlife act ಇರ್ಬೋದು, ಈ ಕನ್ಸರ್ವೇಟ್ ಆ್ಯಕ್ಟ್ ಇರ್ಬೋದು, ಇದೇ ನಮಗೆ ದೊಡ್ಡದು ಅಂತೇಳಿ ಅವ್ರ ಆ್ಯಕ್ಟ್ನೇ ದೊಡ್ಡದು ಮಾಡ್ತಾರೆ. ಈಗ ಅದನ್ನು ಮಾಡಿರೋದು ಕೇಂದ್ರ ಸರ್ಕಾರನೇ, ಇದನ್ನು ಮಾಡಿರೋದು ಕೇಂದ್ರ ಸರ್ಕಾರನೇ. ಹಂಗಾದ್ರೆ ಇದಕ್ಕೆ ಡಮ್ಮಿ ಮಾಡಿದ್ಯಾ, ಇದಕ್ಕೆ ಯಾಕೆ ಇದ್ರು ತಾರತಮ್ಯ ಮಾಡ್ತಾಯಿದ್ದಾರೆ? ಅದನ್ಯಾಕೆ ಈಗ ಕರ್ನಾಟಕ ಸರ್ಕಾರ ಕೇಳ್ತಾ ಇಲ್ಲ, ಯಾಕೆ ಆದಿವಾಸಿಗಳಿಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನೋದು ನಮಗೆ ದೊಡ್ಡ ಹೋರಾಟದ ಪ್ರಶ್ನೆಯಾಗಿದೆ. ಇದರಿಂದಾಡಿ ಆದಿವಾಸಿಗಳನ್ನು ಅರಣ್ಯ ಇಲಾಖೆಗೂ ಆದಿವಾಸಿಗಳಿಗೂ ದೊಡ್ಡ ಘರ್ಷಣೆ ಅಂದರೆ ಇದೆ. ಏನು, ಆದಿವಾಸಿಗಳು ಕಳ್ಳರು, ಇವ್ರು ಮಾತ್ರ ನಾವು ಚಜ್ಜನರು ಅನ್ನೋ ಥರ ಬಿಹೇವ್ ಮಾಡ್ತಾರೆ ಅರಣ್ಯ ಇಲಾಖೆಯವರು. ನಾವು ಕೂಡ ಅಸ್ಪೃಶ್ಯರೇ. SC ST ಏನಿದ್ದೀವಿ, STಗಳು ದಲಿತರು ಕೂಡ ಅಸ್ಪೃಶ್ಯರೇ, ಆದಿವಾಸಿಗಳು ಕೂಡ ಅಸ್ಪೃಶ್ಯರೇ. ಯಾಕೆ ನಮ್ಮ ಸಮಾನತೆ ಇನ್ನೂ ಈ ಸಮಾಜದಲ್ಲಿ ಸಿಕ್ಕಿಲ್ಲ. ನಾವು ಕೂಡ ಹಿಂದೆ ನಮ್ಮ ತಂದೆ ಎಲ್ಲ ಇದು ಮಾಡ್ಬೇಕಾದ್ರೆ ತುಂಬ ಕಷ್ಟ ನಮ್ಗೆ. ಹಾಸ್ಟೆಲಲ್ಲಿ ಎನ್ ಬೇಗೂರು ಹಾಸ್ಟೆಲಲ್ಲಿ ಸೇರ್ಕೊಂಡು ನಾವು ಓದ್ತಾ ಇರ್ಬೇಕಾದ್ರೆ ನಮಗೆ 300 ಗ್ರಾಮ್ ಊಟ ತೂಕ ಹಾಕಿ ಕೊಡೋರು. ಅನ್ನ ಸಾಂಬಾರು ಮುದ್ದೆಯಿಂದ 300 ಗ್ರಾಮು ತೂಕ ಹಾಕಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಓದಿರೋರು. ಸಾಕಷ್ಟು ಕಷ್ಟಪಟ್ಟು ಹೆಂಗೋ SLC ತನಕ ಬಂದ್ವಿ. ಅರಣ್ಯ ಹಕ್ಕು ಸಮಿತಿ ಆಗಿರೋದೇನು, ನೀವು ಕಾಡಿನಲ್ಲಿರ್ತಕ್ಕಂಥ ಮರ ಮುಟ್ಟಲ್ಲದ ಕಿರು ಉತ್ಪನ್ನಗಳನ್ನ ತಂದು ನೀವು ತಿಂದು ನೀವು ಮಾರಾಟನೂ ಮಾಡ್ಬೋದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಆ ಫಾರೆಸ್ಟ್ ಆ್ಯಕ್ಟ್ ಆಗಿದೆ. ಅದನ್ನು ಸ್ಥಳೀಯ ಅರಣ್ಯ ಇಲಾಖೆ ಅಧಿಕಾರಿಗಳು ಅದನ್ನು ಬದಿಗೊತ್ತಿ ನಮ್ಮದೇ ಫಾರೆಸ್ಟ್ ಆ್ಯಕ್ಟೇ ದೊಡ್ಡದು ನಮ್ಗೆ. ಅಂದರೆ ಈಗ ಏನು ವೈಲ್ಡ್ ಲೈಫ್ ಆ್ಯಕ್ಟ್ ಇರ್ಬೋದು, ಈ ಕನ್ಸರ್ವೇಟ್ ಆ್ಯಕ್ಟ್ ಇರ್ಬೋದು, ಇದೇ ನಮಗೆ ದೊಡ್ಡದು ಅಂತೇಳಿ ಅವ್ರ ಆ್ಯಕ್ಟ್ನೇ ದೊಡ್ಡದು ಮಾಡ್ತಾರೆ. ಈಗ ಅದನ್ನು ಮಾಡಿರೋದು ಕೇಂದ್ರ ಸರ್ಕಾರನೇ, ಇದನ್ನು ಮಾಡಿರೋದು ಕೇಂದ್ರ ಸರ್ಕಾರನೇ. ಹಂಗಾದ್ರೆ ಇದಕ್ಕೆ ಡಮ್ಮಿ ಮಾಡಿದ್ಯಾ, ಇದಕ್ಕೆ ಯಾಕೆ ಇದ್ರು ತಾರತಮ್ಯ ಮಾಡ್ತಾಯಿದ್ದಾರೆ? ಅದನ್ಯಾಕೆ ಈಗ ಕರ್ನಾಟಕ ಸರ್ಕಾರ ಕೇಳ್ತಾ ಇಲ್ಲ, ಯಾಕೆ ಆದಿವಾಸಿಗಳಿಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನೋದು ನಮಗೆ ದೊಡ್ಡ ಹೋರಾಟದ ಪ್ರಶ್ನೆಯಾಗಿದೆ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಿ ಸ್ವಾಮಿ ಅಂತೇಳಿ, G Swamy son of late Gopalaiah, Basavanagiri Adi, Metikuppe ಅಂಚೆ, hdkote taluk, Mysore ಜಿಲ್ಲೆ. ನಾನು ಮೂಲತಃ ಸೋಲಿಗರು ಜನಾಂಗದ ಒಬ್ಬ ಬುಡಕಟ್ಟು ಜನಾಂಗದಲ್ಲಿ ಸೋಲಿಗರು ಜನಾಂಗ ಅಂತಿದೆ, ಆ ಜನಾಂಗದ ಒಬ್ಬ ಪ್ರತಿನಿಧಿಯಾಗಿದ್ದೀನಿ. ನನಗೀಗ ನಾನು 47 ವರ್ಷ ವಯಸ್ಸಿದೆ. ನಾವು ಮೂಲತಃ ಮೂಲಂತ ಸಮಸ್ಯೆಗಳನ್ನು ಸೋಷಿಯಲ್ ಮೀಡಿಯಾ ಮುಖಾಂತರ ಈ ಒಂದು ರಾಜ್ಯಕ್ಕೆ ಹಂಚೋದ್ರ ಮುಖಾಂತರ ಈ ಒಂದು ನನ್ನೊಂದು ಅನಿಸಿಕೆಗಳನ್ನ ಹಂಚ್ಕೊಳ್ಳೋಕ್ಕೋಸ್ಕರ ಈ ಸಂದರ್ಭ ಸಿಕ್ಕಿದೆ. ಮಾನ್ಯರೇ, ನಾನು ಈ ಹಿಂದೆ ನಾವೆಲ್ಲ ಕೂಡ ಹಿಂದೆ ಎನ್ ಬೇಗೂರು ಭಾಗದಲ್ಲಿ ಬುಂಡನ್ಮಾಳ ಅಂತಕ್ಕಂಥ ಜಾಗದಲ್ಲಿ ಇದ್ವಿ. ಅಲ್ಲಿ ಸುಮಾರು 15 ಆಡಿಗಳಿದ್ವು. ಜೇನುಕುರುಬ, ಬೆಟ್ಟಕುರುಬ, ಸೋಲಿಗ, ಯರವ, ಈ ಥರ 4 ಪಂಗಡಗಳು ನಾವು ಈಗ hdkote ತಾಲೂಕಲ್ಲಿ ಹೆಚ್ಚಿಗೆ ಇದ್ದೀವಿ. ಆ ಒಂದು ಏರಿಯಾದಲ್ಲಿ ಇರೋ ಸಂದರ್ಭದಲ್ಲಿ ನಮ್ಮಗಳಿಗೆ ನಮ್ಮನ್ನು ಮುಳುಗಡೆ 1930ರ ಹಿಂದೆ ದಶಕದಲ್ಲಿ ನಮ್ಮ ಕಬಿನಿ ಡ್ಯಾಮ್ ಮುಳುಗಡೆ ಆಗುತ್ತೆ. ಅಲ್ಲಿಂದ ನಮ್ಮನ್ನು ಫಸ್ಟ್ ಕಾಡಿಂದ ನಾಡಿಗೆ ಎತ್ತಾಕ್ತಾರೆ. ನಾಡಿಂದ ಕಬಿನಿ ಹಿನ್ನೀರಿನ ದಂಡೆಯಲ್ಲಿ ನಾವು ವಾಸ ಮಾಡ್ತಾಯಿರ್ತೀವಿ. ಆ ಕಬಿನಿ ಡ್ಯಾಮ್ ಕಟ್ಟಿದ ನಂತರ ನಮ್ಮನ್ನು ಹೊರ ಹಾಕ್ತಾರೆ. ಜೊತೆಗೆ ಇನ್ನೂ ಕೆಲವರು ಕಾಡಿಂದ ಹೊರ ಬಂದು ಅಲ್ಲಲ್ಲಿ ತಿಪ್ಪೆ ಗುಂಡಿಗಳಲ್ಲಿ, ಅಲ್ಲಿ ಬೇರೆಯವ್ರ ಮನೆಗಳಲ್ಲಿ, ಒಂದು ಸಣ್ಣ ಪುಟ್ಟ ಜಾಗಗಳಲ್ಲಿ ಕಷ್ಟದ ಜೀವನ ಮಾಡಿ ಕೂಲಿ ನಾಲಿ ಮಾಡಿ ಜೀವನ ಮಾಡ್ತಾಯಿರ್ತಾರೆ. ಇದು 1972ನೇ ಕಾಯ್ದೆ ಏನಿದೆ, ಇಂದಿರಾ ಗಾಂಧಿ ಅವ್ರು ಮಾಡ್ತಕ್ಕಂಥ 72ನೇ ಕಾಯ್ದೆ, ಅರಣ್ಯ ಕಾಯ್ದೆ ನೀತಿ ನಮ್ಮನ್ನು ಹೊರ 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 ತರುತ್ತೆ. ನಾವು ಕಾಡಲ್ಲಿದ್ದ ಸಂದರ್ಭದಲ್ಲಿ ನಮ್ಮ ತಾತ ಎಲ್ಲ ಹಿಂದಿನ ಜನ ಎಲ್ಲ ಹೇಳ್ತಿದ್ರು, ಸುಖವಾಗಿದ್ವಿ ನಾವಲ್ಲಿ, ನಮ್ಗೆ ಯಾವುದೇ ರೀತಿ ಜಮೀನು ಬೇಕಾಗಿರಲಿಲ್ಲ, ಯಾವುದೇ ರೀತಿ ರೇಷನ್ ಕಾರ್ಡ್ ಬೇಕಾಗಿರಲಿಲ್ಲ, ಯಾವ ಆಧಾರ್ ಕಾರ್ಡ್ ಬೇಕಾಗಿರಲಿಲ್ಲ, ಯಾವ ನ್ಯೂಟ್ರಿಷನ್ ಫುಡ್ಡು ಏನು ಮೊಟ್ಟೆ ರೇಷನ್ ಕೊಡ್ತಾರೆ ಆ ಫುಡ್ ಬೇಕಾಗಿರಲಿಲ್ಲ. ಯಾಕಂದರೆ ಪ್ರಕೃತಿ ದತ್ತವಾಗಿ ನಮಗೆಲ್ಲ ಸಿಗ್ತಾಯಿತ್ತು. ಆ ಕಾಲ ಕಾಲಕ್ಕೆ ಮಳೆ ಬೀಳ್ತಾಯಿತ್ತು. ಅಲ್ಲಿ ಹಣ್ಣು ಹಂಪ್ಲಗಳು, ಬೇಲ್ದ ಹಣ್ಣು, ಎಲ್ಚಿ ಹಣ್ಣು, ಚೊಟ್ಟೆ ಹಣ್ಣು, ಮತ್ತು ಎಲ್ಲ ಥರದ ಹಣ್ಣುಗಳು ಸಿಗ್ತಾಯಿತ್ತು. ಎಲ್ಲ ಥರದ ಗೆಡ್ಡೆ ಗೆಣಸು ಸಿಗ್ತಾಯಿತ್ತು. ಎಲ್ಲ ಥರದ ನೂರಾರು ಥರದ ಸೊಪ್ಪು ಸಿಗ್ತಾಯಿತ್ತು, ಕಾಯಿಗಳು ಸಿಗ್ತಾಯಿತ್ತು. ಎಲ್ಲನೂ ಕೂಡ ಆರಾಮಾಗಿ ನಮ್ಗೆ ಯಾವ್ದು ಬೇಕೋ ಅದನ್ನು ತಗೊಂಡು ಅದನ್ನು ಸಿಕ್ಕಿದಂಥ ಪದಾರ್ಥಗಳನ್ನು ತಂದು ಎಲ್ಲರೂ ಹಂಚಿ, ನಾವು ಆಡಿಗಳಲ್ಲಿ ಎಲ್ಲರೂ ಹಂಚಿ ತಿಂತಾಯಿದ್ವಿ. ಅಂಥ ಒಂದು ಸುವರ್ಣ ಸಮಯವನ್ನು ನಮ್ಮನ್ನು ಹಾಳು ಮಾಡಿ ನಮ್ಮನ್ನು 1972ನೇ ಕಾಯ್ದೆ ಏನು ಮಾಡ್ತು, ಕಾಡಿಂದ ಹೊರ ಹಾಕ್ತಾರೆ. ಹೊರ ಹಾಕಿದ್ರೆ ಏನು ಸಾಧಾರಣ ಕಡಿಮೆ ಹೊರ ಹಾಕಿಲ್ಲ ಅವರು. ನಮಗೆ ಚಿತ್ರಹಿಂಸೆ ಕೊಟ್ಟು, ಎಷ್ಟೋ ಜನನ ಮಾನಸಿಕ ಹಿಂಸೆ ಕೊಟ್ಟು, ಅವ್ರನ್ನ ಸಾಯಿಸಿ, ಆನಕಲ್ಲಿ ತುಳಿಸಿ, ಮನನೆಲ್ಲ ಕೀಳಿಸಿ, ಅವಂತರ ಮಾಡಿ ತಂದು ನಮ್ಮನ್ನು ಹೊರ ಹಾಕ್ತಾರೆ. ಹೊರ ಹಾಕಿದ ನಂತರ ನಾವೇನು ಮಾಡ್ತೀವಿ, ನಮ್ಗೆ ರಿಯಾಪ್ಟೆ ಪುನರ್ವಸತಿ ಮಾಡಲ್ಲ. ಏಕೆ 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 ತಂದು ಹೊರ ಹಾಕ್ಬಿಡ್ತಾರೆ. ಎಲ್ಲರೂ ಕೂಡ ನಾವು ಅವರು ಈ ಉತ್ತಮರು ಯಾರು ಇರ್ತಾರೆ ಅವ್ರ ಮನೆ ಜಗಲಿ ಪರ್ಸ ಒಂದು ಹೊಸಾರಲ್ಲಿ, ಆಮೇಲೆ ಅವರ ಕೊಟ್ಟಿಗೆನಲ್ಲಿ, ಮತ್ತು ಅವರ ತಿಪ್ಪೆ, ದನದ ತಿಪ್ಪೆ ಹಾಕ್ತಕ್ಕಂಥ ಪ್ರದೇಶದಲ್ಲಿ ನಾವು ಅಲ್ಲಲ್ಲ ಒಂದು ಸಣ್ಣ ಸಣ್ಣ ಸಡ್ಡು ಕಟ್ಕೊಂಡು ಅವ್ರ ಮನೇಲಿ ಜೀತ ಮಾಡ್ಕೊಂಡು ಅಲ್ಲಿ ನಾವು ಬಂದು ನೆಲೆಸ್ತೀವಿ. ಅಲ್ಲಿ ನಮಗೆ ಹೊರ ಪ್ರಪಂಚದ ಕೂಲಿ ಗೊತ್ತಿರಲ್ಲ, ಕೆಲಸ ಗೊತ್ತಿರಲ್ಲ. ಅಲ್ಲಿ ಕೂಲಿ ಬಗ್ಗೆ ನಮಗೇನು ಅರಿವಿರಲ್ಲ. ನಮಗೇನು ಊಟ ಕೊಟ್ಟರೆ ಸಾಕು, ವರ್ಷ ಇಡೀ ದಿನ ಇಡೀ ಕೆಲಸ ಮಾಡಿ ಅವ್ರು ಕೊಡ್ತಕ್ಕಂಥ ಊಟಕ್ಕೆ ಬಲಿಯಾಗಿ ನಮ್ಮನ್ನೆಲ್ಲ ಸಾಕಿದಂಥ ಸಂದರ್ಭ ಸೃಷ್ಟಿಯಾಗುತ್ತೆ. ಸರ್ಕಾರ ನಮಗೆ ಹೊರ ತರ್ತಾ ಹೊರತು ನಮ್ಗೆ ಮನೆ ಆಗಲಿ, ಜಮೀನಾಗಲಿ, ಪುನರ್ವಸತಿ ಆಗಲಿ ಏನೂ ಕೂಡ ಮಾಡೋದಿಲ್ಲ. ನಿರ್ದಾಕ್ಷಿಣ್ಯವಾಗಿ ತಂದು ಇಡ್ತಲ್ಲ, ಅದಷ್ಟೇ ನಮಗೆ ಫೈನಲ್ ಆಗುತ್ತೆ. ಆಮೇಲೆ ನಮ್ಗೆ ಹೋರಾಟ ಶುರುವಾಗುತ್ತೆ. ಹೊರ ಪ್ರಪಂಚಕ್ಕೆ ಬಂದಮೇಲೆ ನಮ್ಮ ಜೀವನಕ್ಕೋಸ್ಕರ ಹೋರಾಟ ಶುರುವಾಗುತ್ತೆ. ಯಾವ್ಯಾವ ಥರ ಹೋರಾಟ ಶುರುವಾಗುತ್ತೆ ಅಂದರೆ, ಮಾನಸಿಕವಾಗಿ ನಮಗೆ ಮೊದಲು ಆಹಾರಕ್ಕೋಸ್ಕರ ಹೋರಾಟ ಶುರುವಾಗುತ್ತೆ, ಇರೋ ವಾಸಕ್ಕೋಸ್ಕರ ಹೋರಾಟ ಶುರುವಾಗುತ್ತೆ, ಜೊತೆಗೆ ಸಮಾಜದಲ್ಲಿ ಬದುಕೋ ರೀತಿನ ಕಲಿಯೋಕ್ಕೋಸ್ಕರ ಹೋರಾಟ ಶುರುವಾಗುತ್ತೆ. ಈ ಥರ ಹತ್ತು ಹಲವು ಹೋರಾಟಗಳನ್ನು ನಾವು ಸೃಷ್ಟಿ ಮಾಡ್ಕೊಂಡು ನಾವು ನಮಗೆ ನಾವೇ ದಂಗಾಗಿ ಹೋರಾಟಗಳನ್ನ ಶುರು ಮಾಡ್ತೀವಿ. ಯಾರು ವಿದ್ಯಾವಂತರಿರೋದಿಲ್ಲ, ಯಾರು ಬುದ್ಧಿವಂತರಿರೋದಿಲ್ಲ. ಆ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ, ಗೌಡ್ರ ಮನೆ ಜೀತ ಪದ್ಧತಿ ಬಂದಿದ್ದು ನಮ್ಗಳಿಂದನೇ ಜೀತ ಪದ್ಧತಿ ಸೃಷ್ಟಿಯಾಗಿದ್ದು. ಆ ಜೀತ ಪದ್ಧತಿ ಮಾಡಿ ಅವ್ರ ಮನೇಲಿ ಅವ್ರು ಹೇಳಿದ ಕೆಲಸ ಮಾಡಿ. ಈಗ ನೋಡಿ, ಒಬ್ಬರು ಮನೆಗೆ ಹೋಗಿ, ಸ್ವಾಮಿ ನಮ್ಗೆ ಊಟಕ್ಕಿಲ್ಲ ಸ್ವಾಮಿ, ಒಂದು ಸೇರು ರಾಗಿ ಕೊಡಿ ಅಥವಾ 1 kg ಅಕ್ಕಿ ಕೊಡಿ, ಸ್ವಲ್ಪ ಹುಳ್ಳಿಕಾಳು ಕೊಡಿ, ಕಾಳು ಕೊಡಿ, ಕಡ್ಡಿ ಕೊಡಿ ಅಂತ ಕೇಳಿದ್ರೆ, ಓ ಗೌಡ್ರು ಬಂದಿಲ್ಲ, ಸ್ವಲ್ಪ ಸೌದ ಮುರಿದಾಕ್ಬಿಡು, ಏ ಗೌಡ್ರು ಬಂದಿಲ್ಲ ಇದು ಮಾಡೋಕು, ದನ ಇಟ್ಕೊಬಂದ್ಬಿಡು, ಬಿಟ್ಟಿ ಕೆಲಸ ಮಾಡಿಸ್ಕೊಳ್ಳೋರು. ಸಾಲ ಕೊಡೋಕೆ ನಾಳೆ ಕೆಲ್ಸಕ್ಕೆ ಬರ್ತೀನಿ ಸಾಲ ಕೊಡಿ ಅಂತ ಕೇಳಿದ್ರು ಕೂಡ ಬಿಟ್ಟಿ ಚಾಕ್ರಿ ಮಾಡಿಸ್ಕೊಳ್ಳೋರು. ಆ ಸೌದ ತರದಾಕ್ಬಿಡು, ಹೊಲಕ್ಕೆ ಎತ್ನೋ ತಗೊಂಡೋಗ್ಬಿಟ್ಬಿಟ್ಟು ಬಂದ್ಬಿಡು, ಇಷ್ಟೆಲ್ಲ ಚಿತ್ರಹಿಂಸೆ. ಇದೆಲ್ಲ ಚಿತ್ರಹಿಂಸೆ ನಮ್ಗೆ ಯಾಕಪ್ಪ? ಆಮೇಲೆ ನಾವು ಭಾಳ ಬಾವಿಗಳು ಆವಾಗ ಬೋರ್ವೆಲ್ ಇಲ್ಲ. ಆ ಬಾವಿಗಳಿಗೆ ಹೋದಾಗ ನಮಗೆ ಬಾವಿಲಿ ನೀರು ಸೇದಿ ಅವರು ಹಿಡ್ಕೊಂಡು ನಮಗೆ ಸೇದಿ ಕೊಡೋ ಗಂಟ ನಾವು ಒಂದು ಮೂಲಲ್ಲಿ ಕಾಯ್ಕೆ ಕೂತಿರ್ಬೇಕು. ಅದು ನಮಗೂ ಕೂಡ ಅಸ್ಪೃಶ್ಯತೆ ಆ ತಾಂಡವ ಆಡ್ತಾಯಿತ್ತು ನಮ್ಮ ಕೈಲಿ. ಇವಾಗಲೂ ಕೂಡ ಏನೋ ಗೊತ್ತಿ, ಈ ಪ್ಲಾಸ್ಟಿಕ್ ವಸ್ತುಗಳು ಬಂದಮೇಲೆ ನಮ್ಗೆ ಏನೋ ಒಂದು ಪ್ಲಾಸ್ಟಿಕ್ ಲೋಟ, ಪ್ಲಾಸ್ಟಿಕ್ ತಟ್ಟೆ ಕೊಟ್ಟು ಊಟ ಕೊಡ್ತಾರೆ. ನಾವು ಕೂಡ ಅಸ್ಪೃಶ್ಯರೇ. SC ST ಏನಿದ್ದೀವಿ, STಗಳು, ದಲಿತರು ಕೂಡ ಅಸ್ಪೃಶ್ಯರೇ, ಆದಿವಾಸಿಗಳು ಕೂಡ ಅಸ್ಪೃಶ್ಯರೇ. ಯಾಕೆ ನಮ್ಮ ಸಮಾನತೆ ಇನ್ನೂ ಈ ಸಮಾಜದಲ್ಲಿ ಸಿಕ್ಕಿಲ್ಲ. ಇಂಥ ಸಂದರ್ಭದಲ್ಲಿ ಕೆಲವೊಂದು ಆಯ್ದ ಮುಖಂಡರುಗಳು, ಉದಾಹರಣೆ ಹೇಳ್ಬೇಕಂದ್ರೆ ನಮ್ಮ ಬಿ ಕಾವೇರವರು ಇರ್ಬೋದು, ಎಂ ಕೃಷ್ಣಯ್ಯ ಇರ್ಬೋದು ರಾಜ್ಯ ಮಟ್ಟದಲ್ಲಿ, ಮತ್ತು ನಮ್ಮ ಚೆಲುವರಾಜ್ ಅಂತ ಗುಂಡ್ಲುಪೇಟೆ ಚೆಲುವರಾಜ್ ಅಂತ ಇರ್ಬೋದು, ವಿಜಯ್ ಕುಮಾರ್, ನಟರಾಜು, ಶೇಖರು, ಈ ಥರ ಆಯ್ದ ಮುಖಂಡರುಗಳು ನಮ್ಮ ಪುಟ್ಟಬಸವ ಅವರು, ಪುಟ್ಟಬಸವರಾಗಿ ನಮ್ಮ ಕರಿಯಪ್ಪ ಅವ್ರು ತೀರೋಗ್ಬಿಟ್ರು ಎಷ್ಟೋ ಜನ, ನಮ್ಮ ಮತ್ತು ಸೋಮಣ್ಣವ್ರಿಗೆ ಪದ್ಮಶ್ರೀ ಪ್ರಶಸ್ತಿ ಬಂತವ್ರಿಗೆ ಅಂಥವ್ರು, ಜಾಜಿ ತಿಮ್ಮಯ್ಯನವರು, ಈ ಥರ ಹತ್ತು ಹಲವಾರು ಮುಖಂಡರುಗಳು, ನಾವು ಲೀಡರ್ಗಳಂತ ಹೇಳೋಕ್ಕಾಗಲ್ಲ, ಆಯ್ದ ಮುಖಂಡರುಗಳು, ಆದಿವಾಸಿ ಮುಖಂಡರುಗಳು ಮುಂದೆ ಬಂದು ಏನೋ ಒಂದು ಹೋರಾಟನ ಶುರು ಮಾಡ್ತಾರೆ. ನಾವು ಕೂಡ ಹಿಂದೆ ನಮ್ಮ ತಂದೆ ಎಲ್ಲ ಇದು ಮಾಡ್ಬೇಕಾದ್ರೆ ತುಂಬ ಕಷ್ಟ ನಮ್ಗೆ. ಹಾಸ್ಟೆಲಲ್ಲಿ, ಎನ್ ಬೇಗೂರು ಹಾಸ್ಟೆಲಲ್ಲಿ ಸೇರ್ಕೊಂಡು ನಾವು ಓದ್ತಾ ಇರ್ಬೇಕಾದ್ರೆ ನಮಗೆ 300 ಗ್ರಾಮ್ ಊಟ ತೂಕ ಹಾಕಿ ಕೊಡೋರು. ಅನ್ನ ಸಾಂಬಾರು ಮುದ್ದೆಯಿಂದ 300 ಗ್ರಾಮು ತೂಕ ಹಾಕಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಓದಿರೋರು. ಸಾಕಷ್ಟು ಕಷ್ಟಪಟ್ಟು ಹೆಂಗೋ SLC ತನಕ ಬಂದ್ವಿ. ಅದ್ರ ಮುಂದೆ ಓದೋಕ್ಕೆ ನಮಗೆ ಮಾರ್ಗದರ್ಶನ ಇಲ್ಲ, ಶಕ್ತಿ ಇಲ್ಲ. ನಮ್ಮ ತಂದೆಯವರೆಲ್ಲ ತುಂಬ ಕಡು ಬಡತನ, ಗೇದ್ರೆ ಉಂಟು ಇಲ್ಲಾಂದ್ರಿಲ್ಲ. ತಂದೆ ತಾಯಿಗಳು ತುಂಬ ಕಡು ಬಡತನ. ಅದರಲ್ಲಿ ನಾವು SLC ಮಾಡಾದಮೇಲೆ ನಾನು ಸ್ವಲ್ಪ ಕಾಲ ಸ್ವಲ್ಪ ಟೀಚರಾಗಿ ವರ್ಕ್ ಮಾಡಿದೆ ಒಂದು 5-6 ವರ್ಷ. ಈ ಮೈರಡ ಪ್ಲಾನ್ ವತಿಯಿಂದ ಟೀಚರಾಗಿ ವರ್ಕ್ ಮಾಡಿದೆ. ಅದಾದಮೇಲೆ 1993ರಲ್ಲಿ ಲ್ಯಾಂಪ್ ಸೊಸೈಟಿ ಅಧ್ಯಕ್ಷರಾಗಿದ್ದೆ 3 ವರ್ಷ. ಅದಾದಮೇಲೆ 3 ವರ್ಷ ಲ್ಯಾಂಪ್ಸ್ ಫೆಡರೇಷನ್ ಡೈರೆಕ್ಟರ್ ಆಗಿದ್ದೆ, ಸ್ಟೇಟ್ ಲೆವೆಲ್ ಕರ್ನಾಟಕ ರಾಜ್ಯ ಮಹಾಮಂಡಳಿ ನಿರ್ದೇಶಕರಾಗಿದ್ದೆ. ಅದಾದಮೇಲೆ ಇಲ್ಲಿಗೆ ಬಂದಮೇಲೆ ಕಂಟಿನ್ಯೂ ಆಗಿ 10 ವರ್ಷ, 2 ಬಾರಿ 2 ಟರ್ಮು ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದೀನಿ. ಜೊತೆಗೆ ಈಗ ಕರ್ನಾಟಕ ಆದಿವಾಸಿ ರಕ್ಷಣಾ ಪರಿಷತ್ನ ಜಿಲ್ಲಾಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಜೊತೆ ಸಾಮಾಜಿಕವಾಗಿ ನಮ್ಮ ಆದಿವಾಸಿಗಳ ಒಂದು ಆಗುಹೋಗುಗಳ ಬಗ್ಗೆ ನಾನು ದಿನನಿತ್ಯ ಹೋರಾಟ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಈ ಲ್ಯಾಂಪ್ ಸೊಸೈಟಿ ಅಂತ ವಿಚಾರ ಬಂದಾಗ, ಲ್ಯಾಂಪ್ ಸೊಸೈಟಿ ಏನು ಅಂತಂದರೆ ಗಿರಿಜನ ದೊಡ್ಡ ಪ್ರಮಾಣದ ವಿವಿಧತೆ ಸಹಕಾರ ಸಂಘ.
LAMPS ಅಂತಂದರೆ ಲ್ಯಾಂಪ್ಸ್ adivasi ಮಲ್ಟಿಪರ್ಪಸ್ ಸೊಸೈಟಿ ಅಂತ, ಅಂದರೆ ಗಿರಿಜನ ದೊಡ್ಡ ಪ್ರಮಾಣದ ವಿವಿಧ ದೇಶ ಸಹಕಾರ ಸಂಘ ಕನ್ನಡದಲ್ಲಿ. ಇದರ ಮುಖ್ಯ ಉದ್ದೇಶ ಏನಂದ್ರೆ ಅಲ್ಲಿ ಅದು ಕೋಆಪ್ರೇಟಿವ್ ಆ್ಯಕ್ಟಲ್ಲಿ ಇರ್ತದೆ ಆ ಸೊಸೈಟಿ. ಆ ಕೋಆಪ್ರೇಟಿವ್ ಆ್ಯಕ್ಟಲ್ಲಿ ಏನಾಗುತ್ತೆ ಅಂದರೆ ಪ್ರತಿ 5 ವರ್ಷಕ್ಕೊಂದ್ಸಲಿ ಎಲೆಕ್ಷನ್ ಚುನಾವಣೆ ನಡೀತದೆ. ಅಲ್ಲಿ ಅಧ್ಯಕ್ಷರು ಒಂದು 12 ಜನ, 9 ಜನ ನಿರ್ದೇಶಕರು ಇರ್ತಾರೆ, ನಾಮಿನಿ 4 ಜನ ಇರ್ತಾರೆ ಸರ್ಕಾರಿ ಅಧಿಕಾರಿಗಳು. ಅವರೆಲ್ಲ ಸೇರಿ ನಿರ್ಣಯ ಮಾಡಿ ನಮ್ಮ ಆದಿವಾಸಿಗಳು ತಕ್ಕಂಥ ಕಾಡು ಕಿರುತ್ಪನ್ನಗಳನ್ನು ಮಾರ್ಕೆಟಿಂಗ್ ಮಾಡಿ ಅವ್ರು ಅಲ್ಲಿಂದ ಟೆಂಡರ್ ಮಾಡಿ ಬಂದಂಥ ಲಾಭದಲ್ಲಿ ಆದಿವಾಸಿಗಳಿಗೆ ಸಣ್ಣ ಪುಟ್ಟ ಸಹಾಯ ಮಾಡ್ಕೊಂಡು ಹೋಗ್ತಾ ಇದೆ ಲ್ಯಾಂಪ್ ಸೊಸೈಟಿ. ಈಗ ನಮ್ಮ ಕಾಳಪ್ಪ ಅವರು ಈಗ ಆಲ್ರೆಡಿ ಕಾಳಕಲ್ಕರನವರು ಕೂಡ ಈಗ ಅಧ್ಯಕ್ಷರಾಗಿದ್ದಾರೆ, ನನ್ನ ಸ್ನೇಹಿತರು. ಹಿಂಗಾಗಿ ಅದು ಒಂದು ಲ್ಯಾಂಪ್ ಸೊಸೈಟಿ ನಡ್ಕೊಂಡು ಹೋಗ್ತಾ ಇದೆ. ಈ ಉದಾಹರಣೆ ಈಗ ನಮ್ಮ ಲ್ಯಾಂಪ್ ಸೊಸೈಟಿ ಇದೆ, ನಮಗೆ ಮಾರ್ಕೆಟಿಂಗ್ ಇದೆ ಅಂತಂದರೆ ಇಲ್ಲಿ ಪದಾರ್ಥಗಳೇ ಸಿಗ್ತಾ ಇಲ್ಲ. ಪದಾರ್ಥಗಳು ಸಿಕ್ಕ ಅರಣ್ಯ ಇಲಾಖೆಯವ್ರು ಬಿಡ್ತಾ ಇಲ್ಲ. ಈಗ ಫಾರೆಸ್ಟ್ ರೈಟ್ ಆ್ಯಕ್ಟ್ ಆಗಿರೋದೇನು, ಅರಣ್ಯ ಹಕ್ಕು ಸಮಿತಿ ಆಗಿರೋದೇನು, ನೀವು ಕಾಡಿನಲ್ಲಿರ್ತಕ್ಕಂಥ ಮರಮುಟ್ಟಲ್ಲದ ಕಿರು ಉತ್ಪನ್ನಗಳನ್ನ ತಂದು ನೀವು ತಿಂದು ನೀವು ಮಾರಾಟನೂ ಮಾಡ್ಬೋದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಆ ಫಾರೆಸ್ಟ್ ರೈಟ್ ಆ್ಯಕ್ಟ್ ಆಗಿದೆ. ಅದನ್ನು ಸ್ಥಳೀಯ ಅರಣ್ಯ ಇಲಾಖೆ ಅಧಿಕಾರಿಗಳು ಅದನ್ನು ಬದಿಗೊತ್ತಿ ನಮ್ಮದೇ ಫಾರೆಸ್ಟ್ ಆ್ಯಕ್ಟೇ ದೊಡ್ಡದು ನಮ್ಗೆ, ಅಂದ್ರೆ ಈಗ ಏನು ವೈಲ್ಡ್ ಲೈಫ್ ಆ್ಯಕ್ಟ್ ಇರ್ಬೋದು, ಈ ಕನ್ಸರ್ವೇಟ್ ಆ್ಯಕ್ಟ್ ಇರ್ಬೋದು, ಇದೇ ನಮಗೆ ದೊಡ್ಡದು ಅಂತೇಳಿ ಅವ್ರ ಆ್ಯಕ್ಟ್ನೇ ದೊಡ್ಡದು ಮಾಡ್ತಾರೆ. ಈಗ ಅದನ್ನು ಮಾಡಿರೋದು ಕೇಂದ್ರ ಸರ್ಕಾರನೇ, ಇದನ್ನು ಮಾಡಿರೋದು ಕೇಂದ್ರ ಸರ್ಕಾರನೇ. ಹಂಗಾದ್ರೆ ಇದಕ್ಕೆ ಡಮ್ಮಿ ಮಾಡಿದ್ಯಾ, ಇದಕ್ಕೆ ಯಾಕೆ ಇದ್ರು ತಾರತಮ್ಯ ಮಾಡ್ತಾಯಿದ್ದಾರೆ? ಅದನ್ಯಾಕೆ ಈಗ ಕರ್ನಾಟಕ ಸರ್ಕಾರ ಕೇಳ್ತಾ ಇಲ್ಲ, ಯಾಕೆ ಆದಿವಾಸಿಗಳಿಗೆ ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನೋದು ನಮಗೆ ದೊಡ್ಡ ಹೋರಾಟದ ಪ್ರಶ್ನೆಯಾಗಿದೆ. ಇದರಿಂದಾಡಿ ಆದಿವಾಸಿಗಳನ್ನು ಅರಣ್ಯ ಇಲಾಖೆಗೂ ಆದಿವಾಸಿಗಳಿಗೂ ದೊಡ್ಡ ಘರ್ಷಣೆ ಅಂದರೆ ಇದೆ. ಏನು, ಆದಿವಾಸಿಗಳು ಕಳ್ಳರು, ಇವ್ರು ಮಾತ್ರ ನಾವು ಚಜ್ಜನರು ಅನ್ನೋ ಥರ ಬಿಹೇವ್ ಮಾಡ್ತಾರೆ ಅರಣ್ಯ ಇಲಾಖೆಯವರು. ಅರಣ್ಯ ಇಲಾಖೆಯವರು ಆಮೇಲೆ ಉದಾಹರಣೆ ನಾನೇನು ಹೇಳೋದು ಅಂದರೆ ಈ ಸಂದರ್ಭದಲ್ಲಿ, ಈಗ ಸಮುದ್ರ ದಡದಲ್ಲಿರ್ತಕ್ಕಂಥವ್ರೆಲ್ಲರೂ ಮೀನು ಹಿಡಿತಾರೆ, ಒಳಗಡೆ ಹೋಗ್ತಾರೆ, ಅವ್ರಿಗೆ ಬೋಟ್ ಓಡಿಸೋ ಅವಕಾಶ ಇದೆ, ಎಲ್ಲ ಇದೆ. ಹಂಗಾದ್ಮೇಲೆ ಕಾಡು ಕೂಡ ಅದು ಈ ಒಂದು ಈ ದೇಶದ ಸಂಪತ್ತು, ಈ ರಾಜ್ಯದ ಸಂಪತ್ತು. ಅದ್ರಕ್ಕೆ ಅವ್ರನ್ನ ನೀರಿನೊಳಗಡೆ ಬಿಡ್ಬೋದು, ಮೀನು ಹಿಡಿಸ್ಬೋದು, ಅವ್ರು ಮುತ್ತು ತೆಗಿಬೋದು, ಆ ಕಾಡೊಳಗಡೆ ಜಲಚರನ ಏನು ಬೇಕಾದ್ರೂ ಮಾಡ್ಬೋದು. ಆದ್ರೆ ಕಾಡಲ್ಲಿದ್ದ ಕಿರು ನಮ್ಗೆ ನಾವೇನಾದರೂ ನಾಶ ಮಾಡೋಂಥದ್ದು ಬೇಡ. ಈಗ ನಮ್ಗೆ ಉಪಯೋಗ ಇರೋಂಥದ್ದು ತಗೊಳಕ್ಕೆ ಯಾಕೆ ಕೊಡಲ್ಲ? ಅದ್ರ ಆಕ್ಟಿದ್ರು ಕೂಡ ಯಾಕೆ ಇವರು ಬಿಡ್ತಾ ಇಲ್ಲ, ಯಾಕೆ ಇವರು ಮೀನಮೇಷ ಎಣಿಸ್ತಾ ಇದ್ದಾರೆ, ಯಾಕೆ ನಮ್ಮವ್ರನ್ನ ಎಷ್ಟೋ ಜನನ ಕಾಡ್ಗೆ ಹೋದವ್ರನ್ನ ಕಾಡಿಗೆ ನಾಪತ್ತೆ ಮಾಡಾಕ್ಬಿಡ್ತಾರೆ. ಈ ಥರ ಇತಿಹಾಸಗಳು ಸುಮಾರು ಆಗಿದೆ. ಕಾಡ್ಗೆ ಹೋದವರು ಬಂದೇ ಇಲ್ಲ. ಈಗ ಈಗಾಗಲೇ ನಿಮಗೊಂದು ನಮ್ಮ ಕಾಳಪ್ಪ ಅವರೊಂದು ಇದು ತೋರಿಸಿದ್ರು, ಆ ವ್ಯಕ್ತಿ ಇನ್ನೂ ಕೂಡ ಬಂದಿಲ್ಲ. ಕಾಡಲ್ಲಿ ಏನಾಗವನಂತ ಗೊತ್ತಿಲ್ಲ, ಕಾಡ್ಗೆ ಜೇನುತುಪ್ಪ ತರಕ್ಕೆ ಹೋದವನು ಏನಾಗವನಂತ ಗೊತ್ತಿಲ್ಲ. ಅದು
ಕಿರು ಉತ್ಪನ್ನಗಳು ಎಕ್ಸ್ಪ್ಲೇನ್ ಮಾಡಿ.
ಕಿರು ಉತ್ಪನ್ನಗಳಂದ್ರೆ ಸರ್, ಕಾಡಲ್ಲಿ ಸಿಕ್ಕಂಥ ಕಿರು ಉತ್ಪನ್ನಗಳಂದರೆ ಮರದ ಪಾಚಿ, ನಲ್ಲಿಕಾಯಿ, ಹುಣಸೆ ಹಣ್ಣು, ಎಲ್ಚಿ ಹಣ್ಣು, ಸೊಳ್ಳೆ ಹಣ್ಣು, ಅಟ್ಟೆ ಹಣ್ಣು, ಈ ಥರ ಆಮೇಲೆ ಗೆಡ್ಡೆ ಗೆಣಸುಗಳು, ಸೊಪ್ಪುಗಳು ಎಲ್ಲ ಕೂಡ ಕಾಡಲ್ಲಿ ಸಿಗುತ್ತೆ ಸರ್. ಅದನ್ನು ನಾವು ತಂದು ತಿಂದು ಜೀವನ ಮಾಡ್ತಾ ಮಿಕ್ಕಿದ್ದನ್ನು ನಾವು ಮಾರಾಟ ಮಾಡೋಕ್ಕೂ ಕೂಡ ಅವಕಾಶ ಇದೆ. ಕಾಡಲ್ಲಿ ಮೀನು ಹಿಡಿಬೋದು, ಕೆರೆ ಕಟ್ಟೆಗಳಿದ್ರೆ ಮೀನು ಹಿಡಿಬೋದು, ಮೀನು ಹಿಡಿದು ನಾವು ತಿನ್ಬೋದು, ಮಿಕ್ಕಿದ್ದನ್ನು ಹೆಚ್ಚಿಗೆ ಇದ್ರೆ ಮಾರ್ಬೋದು. ಹಂಗೂ ಕೂಡ ಆ ಥರ ಎಲ್ಲ ಅವಕಾಶ ಇರುವಾಗ ಇವ್ರು ಯಾವಕ್ಕೂ ಅವಕಾಶ ಕೊಡ್ತಾ ಇಲ್ಲ ಅರಣ್ಯ ಇಲಾಖೆಯವರು. ಯಾಕೆ ಕೊಡ್ತಾ ಇಲ್ಲ ಅಂದ್ರೆ ಅವ್ರ ಕಾನೂನೇ ದೊಡ್ಡದಾಗ್ಬಿಟ್ಟಿದೆ. ಅವ್ರ wildlife act, conserve act ಏನಿದೆ, ಆ ಬಫರ್ ಜೂನ್ ಅಂತ, ಆ ಜೂನ್ ಅಂತ, ಈ ಜೂನ್ ಅಂತ ಮಾಡ್ಕೊಂಡು ನಮ್ಗೇನು ಗೊತ್ತಿಲ್ಲ ಅದ್ರ ಬಗ್ಗೆ. ಆದರೆ ಅವ್ರು ಹೇಳಿದ್ದೇ ವೇದವಾಕ್ಯ ಆಗಿದೆ. ಆದರೆ ಹಂಗಾರೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿರ್ತಕ್ಕಂಥ ಫಾರೆಸ್ಟ್ ರೈಟ್ ಆ್ಯಕ್ಟ್ಗೆ ಇದಿಲ್ವಾ, ಬೆಲೆ ಇಲ್ವಾ? ಅದನ್ನು ರಾಜ್ಯ ಸರ್ಕಾರ ಯಾಕೆ ಸ್ಪಷ್ಟ ಗಟ್ಟಿಯಾಗಿ ಇದು ಮಾಡ್ತಾಯಿಲ್ಲ, ಜಾರಿಗೆ ತರ್ತಾ ಇಲ್ಲ? ಇದು ಒಂದು ಕಡೆ ಆದಿವಾಸಿಗಳಿಗೆ ಪಿಡುಗಾದರೆ, ಇನ್ನೊಂದು ಕಡೆ ರಾಜಕೀಯವಾಗಿ ನಮಗೆ ಸ್ಥಾನಮಾನಗಳಿಲ್ಲ ಸರ್. ಈಗ ಉದಾಹರಣೆ, ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಬೇಕಾದ್ರೂ ನಮಗೆ ತುಂಬ ಕಷ್ಟ. ಈಗ ನಮ್ಮ ಬಸವನಗಿರಿ ಆಡಿನಲ್ಲೇ ಎರಡು ಜೆಂಟ್ಸ್ ಲೇಡಿ, ಒಂದು ಜೆಂಟ್ಸ್ ಬಂತು ಕಾನ್ಸ್ಟಿಟ್ಯೂನ್ಸಿ, ಒಂದು ಜನರಲ್ ಕೊಟ್ಬಿಟ್ರು ನಮಗೆ. ಆಡಿಗೆ ಜನರಲ್ ಯಾಕೆ ಕೊಡ್ತಾರೆ ಅವರು? ಜನರಲ್ ಕೊಟ್ಟರು, ಅವ ಜನರಲ್ ನಾವೇನು ಮಾಡ್ದೆ, ಒಬ್ಬರು ಕಾಳಿಂಗೇಗೌಡರು ಅಂತ ಬಂದರು, ಎಲ್ರಿಗೂ ದುಡ್ಡು ಹಂಚಿದ್ರು, ಕುಡಿಸಿದ್ರು, ತಿನ್ನಿಸಿದ್ರು. ನಮ್ಮ ಆದಿವಾಸಿಗಳ್ದಂಗೆ ಅವ್ರು ಗೆದ್ಕೊಂಡು ಹೋದರು. ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗೋಕ್ಕೂ ನಮ್ಗೆ ನಾವು ಅವಕಾಶ ಕೊಡ್ತಾ ಇಲ್ಲ ಅಂದರೆ ಈ ಸಮಾಜ ನಾವು ಹೆಂಗೆ ಬರೋದು? ಇನ್ನು ಜಿಲ್ಲಾ ತಾಲೂಕು ಪಂಚಾಯತಿ ಅಂತೂ ಇಲ್ಲವೇ ಇಲ್ಲ, ಜಿಲ್ಲಾ ಪಂಚಾಯತಿ ಅಂತೂ ನಾವು ಕನಸಿನ ಮಾತು, MLA MPಗಳಂತೂ ಇದ್ದಿದ್ದೂ ಇಲ್ಲ. ಈಗ ಕರ್ನಾಟಕದಲ್ಲಿ 15 ಕಾನ್ಸ್ಟಿಟ್ಯೂನ್ಸಿ ಇದೆ, ST constituency. 15ರಲ್ಲಿ 15 ಒಂದೇ ಒಂದು ಜನ ಇಟ್ಕೊಂಡು ಅದು ನಾಯಕ ಸಮಾಜ ಇಟ್ಕೊಂಡಿದೆ. ಆ ನಾಯಕ ಸಮಾಜದಲ್ಲೂ ಫೇಕ್ ಸುಳ್ಳು ಜಾತಿ ಪತ್ರ ತಗೊಂಡ್ರವರೇ ಸಾಕಷ್ಟು ಇದ್ದಾರೆ. ಈಗ ಇದೇ ಥರ ಇದಕ್ಕೋಸ್ಕರ ನಾವೇನು ಮಾಡಿದ್ದೀವಿ, ಈಗ ನಾನು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಅಂತಿದೆ, ಅಲ್ಲಿ ಈ ಕಳೆದ ಬಾರಿ ಈ ಹಿಂದೆ ನಡೀತಲ್ಲ MLA ಚುನಾವಣೆ, ಅದಕ್ಕೆ ನಾನು ಸ್ಪರ್ಧೆ ಮಾಡಿದ್ದೆ. ಸ್ಪರ್ಧೆ ಮಾಡಿ ನಾನು ಅಲ್ಲೂ ಕೂಡ ಸ್ಕೂಟಿನಲ್ಲಿ ಪ್ರಶ್ನೆ ಮಾಡಿದ್ದೀನಿ. ಏನಂತ ಪ್ರಶ್ನೆ ಮಾಡಿದ್ದೀನಿ, ಇವ್ರು ಯಾರು ನನ್ನ ವಿರುದ್ಧ ನಿಂತಿರೋರು ಯಾರು ನಿಜವಾದ ಎಸ್ಟಿಗಳಲ್ಲ, ಇವರೆಲ್ಲ ಸುಳ್ಳು ಜಾತಿ ಪತ್ರ ತಗೊಂಡು ನಮ್ಮನ್ನು ನಾಶ ಮಾಡ್ತಾ ಇರತಕ್ಕಂಥ ಜನ, ಇವರು ಮ್ಯಾಸ್ ನಾಯಕರು, ಊರು ನಾಯಕರು, ಇವರು ಇವ್ರನ್ನ ಹೊರತುಪಡಿಸಿ ನಾನೊಬ್ಬರನ್ನ ಅವಿರೋಧ ಆಯ್ಕೆ ಮಾಡಿ ಸರ್ ಅಂದ್ಬಿಟ್ಟು ಪ್ರಶ್ನೆ ಮಾಡಿದೆ. ಜೊತೆಗೆ ಅದ್ರ ವಿರುದ್ಧ ನಾನು ಕೇಸು ಹಾಕಿದ್ದೀನಿ, ಬೆಂಗಳೂರು ಹೈಕೋರ್ಟಲ್ಲಿ ಕೇಸ್ ಹಾಕಿದ್ದೀನಿ. ಕೇಸ್ ನಂಬರು EP 19 2023.